ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ Gopal Deshpande vastu ಸಲಹೆಗಾರ ಮಾಡುವ ಸುಸ್ವಾಗತ. ಹಿಂದೆ ನಾವು ಚರ್ಚಿಸುತ್ತಿದ್ದ ವಿಷಯ ಅಗ್ನಿಮೂಲೆಯಲ್ಲಿ ದೋಷ. ಅಗ್ನಿಮೂಲೆಯಲ್ಲಿ ದೋಷಗಳು ಸಾಕಷ್ಟು ರೀತಿಯ ಪ್ರಕಾರವಾಗಿರುವುದರಿಂದ ಇವತ್ತು ಮೂರನೇ ವಿಷಯವನ್ನು ನಾವು ಚರ್ಚೆ ಮಾಡೋಣ. ಇಲ್ಲಿ ದಕ್ಷಿಣ ಭಾಗದಲ್ಲಿ ರಸ್ತೆ ಇದ್ದ ಪೂರ್ವಕ್ಕೆ ಮುಖ ಮಾಡಿ ಬಾಗಿಲನ್ನು ಕೊಟ್ಟಾಗಲೂ ಸಹಿತ ಇದು ಅಗ್ನಿದೋಷ ಎಂದೇ ಪರಿಗಣಿಸಬೇಕಾಗುತ್ತದೆ. ದಕ್ಷಿಣಕ್ಕೆ ಬಾಗಿಲನ್ನು ಕೊಟ್ಟ, ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ಸಾಮಾನ್ಯವಾಗಿ ಇಲ್ಲೇನಾಗುತ್ತದೆ ಅಂದ್ರೆ, ಮನೆ ಕಟ್ಟಬೇಕು ಎಂದು ಮನೆ ಕಟ್ಟುವಂತಹ ವ್ಯಕ್ತಿ ತೀರ್ಮಾನಿಸಿದ ಮೇಲೆ ಮೊದಲು ಆ ವ್ಯಕ್ತಿ ಸಲಹೆ ಕೊಡುವಂತಹ ಜ್ಯೋತಿಷಿಗಳ ಹತ್ತಿರ ಅಥವಾ ಇನ್ಯಾರದೋ ಹತ್ತಿರ ಹೋದವಾಗ ನಿಮಗೆ ದಕ್ಷಿಣ ಆಗಿ ಬರುವುದಿಲ್ಲ, ನೀವು ಈ ನಿವೇಶನಕ್ಕೆ ಪೂರ್ವಕ್ಕೆ ಮುಖ ಮಾಡಿ ಬಾಗಿಲು ಕೊಟ್ಟುಕೊಳ್ಳಬೇಕು ಎಂದು ಸಲಹೆ ನೀಡುತ್ತಾರೆ. ತಕ್ಷಣ ತಮ್ಮ ತೀರ್ಮಾನ ಬದಲಾವಣೆಯಾಗುತ್ತದೆ. ಈ ರೀತಿ ಮನೆಯನ್ನು ನಿರ್ಮಿಸಿಕೊಳ್ಳುತ್ತೀರಿ. ಇಲ್ಲಿ ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ರಸ್ತೆಗೆ ಅತಿ ಹತ್ತಿರವಾಗುತ್ತದೆ ಎಂದು ಇಲ್ಲಿ ಮುಂಬಾಗಿಲನ್ನು ನೀವು ಕೊಟ್ಟುಕೊಂಡರೆ ಅದು ಪೂರ್ವಾಗ್ನೇಯದ ಬಾಗಿಲಾಗಿ ಬಿಡುತ್ತದೆ. ಪೂರ್ವಾಗ್ನೇಯದ ಬಾಗಿಲು ಆಗಿರುವುದರಿಂದ ಈ ಮನೆಯಲ್ಲಿ ಆಗುವಂತಹ ಪರಿಣಾಮಗಳು ನೀವು ಪ್ರತಿಯೊಂದು ವಿಷಯಕ್ಕೂ ಸಹಿತ ಮೋಸ ಹೋಗುತ್ತೀರಿ ಎನ್ನುವುದನ್ನೇ ಈ ಮುಂಬಾಗಿಲು ಸೂಚನೆ ಮಾಡುತ್ತದೆ. ಅದು ಆರೋಗ್ಯದ ವಿಷಯವಾಗಿರಬಹುದು, ಸಂಸಾರದ ವಿಷಯವಾಗಿರಬಹುದು, ಸಮಾಜದ ವಿಷಯವಾಗಿರಬಹುದು, ಹಣಕಾಸಿನ ವಿಷಯವಾಗಿರಬಹುದು, ವ್ಯವಹಾರಗಳ ವಿಷಯವಾಗಿರಬಹುದು. ಯಾವುದೇ ವಿಷಯಗಳಿಗೂ ಸಹಿತ ತಾವು ಹೋದಲ್ಲಿ ಇಂತಹ ಮನೆಗಳಲ್ಲಿ ನೀವು ವಾಸವಾಗಿದ್ದಾಗ ಮೋಸ ಹೋಗುವುದು ಖಂಡಿತ. ಪ್ರಮಾಣ ಎಷ್ಟು ಬೇಕಾದರೂ ಆಗಿರಬಹುದು. ಇಲ್ಲಿ ನೀವು ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ಪೂರ್ವದ ಯಾವುದೇ ಭಾಗದಲ್ಲಿ ನೀವು ಮುಂಬಾಗಿಲನ್ನ ಕೊಟ್ಟುಕೊಂಡರೂ ಸಹಿತ ಪರಿಣಾಮ ಇದೇ ಆಗಿರುತ್ತದೆ. ಇಲ್ಲಿ ಮಧ್ಯಭಾಗದಲ್ಲಿ ಮುಂಬಾಗಿಲನ್ನ ಕೊಟ್ಟುಕೊಂಡರೂ ಅದೇ ಪರಿಣಾಮ, ಈಶಾನ್ಯ ಭಾಗ ಎಂದು ಪೂರ್ವದ ಈಶಾನ್ಯಕ್ಕೆ ನೀವು ಕೊಟ್ಟುಕೊಂಡರೂ ಸಹಿತ ಅದೇ ಭಾಗ ಎನ್ನುವುದನ್ನು ತೀರ್ಮಾನ ಮಾಡುತ್ತದೆ.
ಸದ್ಯಕ್ಕೆ ಈ ರೀತಿಯ ಮನೆ ಕಟ್ಟಿಕೊಂಡವರ ಪರಿಣಾಮಗಳೇನೆಂದರೆ, ಪೂರ್ವ ಆಗ್ನೇಯಕ್ಕೆ ಮುಂಬಾಗಿಲನ್ನು ಕೊಟ್ಟುಕೊಂಡು ವರಾಂಡವನ್ನು ಮಾಡಿಕೊಂಡು, ನೈಋತ್ಯ ಭಾಗದಲ್ಲಿ ಹಾಲನ್ನು ಮಾಡಿಕೊಂಡು, ಆಗ್ನೇಯ ಎಂದು ಪೂರ್ವ ಭಾಗದಲ್ಲಿ ಅಡುಗೆ ಮನೆಯನ್ನು ಮಾಡಿಕೊಂಡು, ವಾಯವ್ಯಕ್ಕೊಂದು ಈಶಾನ್ಯಕ್ಕೊಂದು ಮಲಗುವ ಕೋಣೆಯನ್ನ ನಿರ್ಮಿಸಿಕೊಂಡಾವಾಗ ಈ ರೀತಿ ವಾಸವಾಗುತ್ತಿರುವಂತಹ ಮನೆಯಲ್ಲಿ ಒಂದು ಗರ್ಭಕೋಶಕ್ಕೆ ಸಂಬಂಧಪಟ್ಟ ತೊಂದರೆ ಬಂದೇ ಬರುತ್ತದೆ. ಈ ಆಗ್ನೇಯ ಮೂಲೆ ಅಂದು ನೀವು ಅಂದುಕೊಂಡಿರುವಂತಹ ಜಾಗ ಅದು ಮನೆಯ ಮಧ್ಯಭಾಗ ಬರುವುದರಿಂದ ಅದನ್ನ ಪೂರ್ವ ಎಂದು ಪರಿಗಣಿಸಬೇಕಾದ. ಆಗ್ನೇಯ ಎಂದುಕೊಂಡು ಪೂರ್ವ ಭಾಗದಲ್ಲಿ ತಾವು ಅಡುಗೆ ಮನೆಯನ್ನ ನಿರ್ಮಿಸುವುದರಿಂದ ಪೂರ್ವ ಭಾಗ ಇಂದ್ರನ ಸ್ಥಾನವಾಗುತ್ತದೆ, ಪೂರ್ವ ಭಾಗ ಸೂರ್ಯನ ಸ್ಥಾನವಾಗುತ್ತದೆ. ಇಂದ್ರ ಮತ್ತು ಸೂರ್ಯ ಅಂದರೆ ಸಂಸಾರದ ಸುಖವನ್ನು ಅನುಭವಿಸುವಂತಹ ವ್ಯಕ್ತಿಗಳು ಎಂದು ಪರಿಗಣಿಸಬೇಕು. ಆ ರೀತಿ ತಾವು ಪೂರ್ವ ಭಾಗದಲ್ಲಿ ಅಡುಗೆ ಮನೆಯನ್ನು ಮಾಡಿಕೊಳ್ಳುವುದರಿಂದ ಸುಖ ಸಂಸಾರಕ್ಕೆ ಬೆಂಕಿಯನ್ನು ಹಚ್ಚಿದಂತಾಗುತ್ತದೆ, ನೆಮ್ಮದಿಯನ್ನ ಕಳೆದುಕೊಳ್ಳುತ್ತೀರಿ, ಆರೋಗ್ಯವನ್ನ ಕಳೆದುಕೊಳ್ಳುತ್ತೀರಿ. ಹಾಗಾಗಿ ಪೂರ್ವ ಆಗ್ನೇಯದಲ್ಲಿ ಬಾಗಿಲನ್ನ ಇಟ್ಟುಕೊಳ್ಳುವುದನ್ನ ಬಿಟ್ಟು ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ದಕ್ಷಿಣ ಆಗ್ನೇಯಕ್ಕೆ ಮುಂಬಾಗಿಲನ್ನು ಕೊಡುವುದು ತುಂಬಾ ಒಳ್ಳೆಯದು. ಹಾಗೆಯೇ ಇದು ಅಡುಗೆ ಮನೆಯ ಪರಿಣಾಮ. ಇನ್ನು ಮಲಗುವ ಕೋಣೆಯ ಪರಿಣಾಮವೇನೆಂದರೆ, ಈಶಾನ್ಯ ಭಾಗದಲ್ಲಿ ಮಲಗಿಕೊಳ್ಳುವಂತಹ ವ್ಯಕ್ತಿಗಳು ಪ್ರತಿನಿತ್ಯ ಟೆನ್ಷನ್ ಅನ್ನು ಅನುಭವಿಸುತ್ತಾರೆ. ಆ ಭಾಗದಲ್ಲಿ ಮಲಗಿಕೊಳ್ಳುವಂತವರಿಗೆ ಸಿಟ್ಟು ಜಾಸ್ತಿ ಇರುತ್ತದೆ, ಅನಾರೋಗ್ಯದ ಸಮಸ್ಯೆಗಳು ಬರುತ್ತದೆ, ಹೃದಯಾಘಾತ ಆಗುವಂತಹ ಅವಕಾಶಗಳು ಬರುತ್ತದೆ. ಇನ್ನ ವಾಯುವ್ಯ ಭಾಗದಲ್ಲಿ ಮಲಗಿಕೊಳ್ಳುವಂತಹ ವ್ಯಕ್ತಿ ಪ್ರತಿ ಕೆಲಸಗಳಿಗೂ ಸಹಿತ ಊರಿಂದ ಹೊರಗೆ ಹೋಗುವಂತಹ ಅವಕಾಶಗಳನ್ನು ಹೆಚ್ಚು ಸೃಷ್ಟಿ ಮಾಡುತ್ತಾ ಹೋಗುತ್ತದೆ. ಸೊ ವಾಯುವ್ಯ ಭಾಗದಲ್ಲಿ ಮಲಗಿಕೊಳ್ಳುವಂತಹ ಯಜಮಾನ, ಮನೆಯ ಯಜಮಾನ ವಾಯುವ್ಯ ಭಾಗದಲ್ಲಿ ಮಲಗಿಕೊಂಡರೆ ಆಗ ಆ ವ್ಯಕ್ತಿ ಓಡಾಟ ತುಂಬಾ ಹೆಚ್ಚಾಗಿರುತ್ತದೆ. ಇನ್ನ ನೈಋತ್ಯ ಭಾಗದಲ್ಲಿ ತಾವು ಹಾಲನ್ನ ನಿರ್ಮಿಸಿಕೊಳ್ಳುವುದರಿಂದ ಈ ಮನೆಗೆ ಬರುವಂತಹ ಅತಿಥಿಗಳು ನಿಮ್ಮ ಊಟವನ್ನ ಮಾಡಿ ನಿಮಗೆ ಬುದ್ಧಿ ಹೇಳಿ ಹೋಗುತ್ತಾರೆ. ಈ ಮನೆಯ ಯಜಮಾನ ತೆಗೆದುಕೊಳ್ಳುವಂತಹ ತೀರ್ಮಾನಗಳು ತಪ್ಪು ತೀರ್ಮಾನಗಳಾಗಿರುತ್ತದೆ. ಅದರಿಂದ ಸಂಸಾರದಲ್ಲಿ ನೆಮ್ಮದಿ ನೆಲೆಸಿರುವುದಿಲ್ಲ. ಕಾರಣ ವಾಸ್ತು ತಜ್ಞರನ್ನು ಸಂಪರ್ಕಿಸಿ ಮನೆಯನ್ನ ಬದಲಾಯಿಸಿಕೊಂಡು ಜೀವನದ ದಿಕ್ಕನ್ನ ಸರಿಯಾದ ದಾರಿಯಲ್ಲಿ ತೆಗೆದುಕೊಂಡು ಹೋಗುವುದು ಮನೆಯ ಯಜಮಾನನ ಜವಾಬ್ದಾರಿಯಾಗಿರುತ್ತದೆ. ಕಾರಣ ವಾಸ್ತು ತಜ್ಞರನ್ನು ಸಂಪರ್ಕಿಸಿ ಮನೆಯನ್ನ ಬದಲಾಯಿಸಿಕೊಳ್ಳಿ. ನಮಸ್ಕಾರ.